ಎತ್ತಿನ ಬಂಡಿ ರೈಡ್, ಕೆರೆಯ ತಟದಲ್ಲಿ ರಿಲ್ಯಾಕ್ಸ್. ವೈರಲ್ ಆಯ್ತು D boss photos. D boss life ಸ್ಟೈಲ್ಗೆ fans ಫಿದಾ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಪಾಲಿನ D boss. Mass fan base ಇದ್ರೂ, ಸ್ಟಾರ್ಡಮ್ ಎಲ್ಲ ಇದ್ರೂ ದಾಸನ ಸರಳತೆ ಮಾತ್ರ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ನೇರ ನುಡಿ, ನೇರ ನಡೆಯಿಂದ ಇಷ್ಟವಾಗೋ ದಾಸ ಸದಾ ತಮ್ಮ ಸರಳತೆಯಿಂದ ಅಭಿಮಾನಿಗಳ ಹೃದಯ ಲೂಟಿ ಮಾಡ್ತಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ಕೆಲ ಫೋಟೋಗಳು ದಾಸನ ಸಿಂಪ್ಲಿಸಿಟಿಗೆ ಮನಸೋಲುವಂತೆ ಮಾಡಿದೆ. ಪುತ್ರ ವಿನೀಶ್, ಆತ್ಮೀಯ ಸ್ನೇಹಿತರೊಂದಿಗೆ ದಾಸ ಸಮಯ ಕಳೆದ ಫೋಟೋಗಳು ಅಭಿಮಾನಿಗಳ ಪೇಜ್ಗಳಲ್ಲಿ ಹರಿದಾಡ್ತಿವೆ. ದಾಸ ಕೆರೆಯ ತಟದಲ್ಲಿ ಹಸಿರು ಪರಿಸರದ ಮಧ್ಯೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವ ಫೋಟೋಗಳು ವೈರಲ್ ಆಗಿವೆ. ದಾಸನ ಸರಳತೆ ಕಂಡು ಭಕ್ತಗಣ ಖುಷಿಯಾಗಿದೆ. ಹೌದು, ತಮ್ಮ ಬ್ಯುಸಿ ಶೆಡ್ಯೂಲ್ ನಡುವೆ ಫಾರ್ಮ್ ಹೌಸ್ನಲ್ಲಿ ಆತ್ಮೀಯ ಸ್ನೇಹಿತರು ಹಾಗೂ ಮಗ ವಿನೀಶ್ನೊಂದಿಗೆ ಸಮಯ ಕಳೆದಿದ್ದಾರೆ ದರ್ಶನ್. ಎತ್ತಿನ ಬಂಡಿ ಏರಿ ಮಗ ಹಾಗೂ ಸ್ನೇಹಿತರೊಂದಿಗೆ ರೈಡ್ ಹೋಗಿದ್ದಾರೆ. ಫಾರ್ಮ್ ಹೌಸ್ ಸಮೀಪವಿರುವ ಕೆರೆಯವರೆಗೂ ಎತ್ತಿನ ಬಂಡಿ ಏರಿ ಹೊರಟ ದಚ್ಚು ಅಲ್ಲೇ ಸಮಯ ಕಳೆದಿದ್ದಾರೆ. ಸುತ್ತಲಿನ ಪರಿಸರಕ್ಕೆ ಮನಸೋತು ಮಲಗಿ ವಿಶ್ರಾಂತಿ ತೆಗೆದುಕೊಂಡಿದ್ದಾರೆ. ದರ್ಶನ್ ಎತ್ತಿನ ಬಂಡಿ ಓಡಿಸಿರುವ ವಿಡಿಯೋ, ಫೋಟೋಗಳು ವೈರಲ್ ಆಗಿದ್ದು, ದಾಸನ ಲೈಫ್ ಸ್ಟೈಲ್, ಸಿಂಪ್ಲಿಸಿಟಿ ಕಂಡು ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಕಾಟೇರ ಸೂಪರ್ ಡೂಪರ್ ಸಕ್ಸಸ್ ಬಳಿಕ ದಚ್ಚು ರಿಲ್ಯಾಕ್ಸ್ ಮೋಡ್ಗೆ ಜಾರಿದ್ರು. ಇದೀಗ ಮಿಲನಾ ಪ್ರಕಾಶ್ ನಿರ್ದೇಶನದ ಡೆವಿಲ್ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಮಿಲನಾ ಪ್ರಕಾಶ್ ದಚ್ಚು ಕಾಂಬಿನೇಷನ್ ಮೇಲೆ ಡಿ ಬಾಸ್ ಅಭಿಮಾನಿಗಳು ಅಪಾರ ನಿರೀಕ್ಷೆ ಇಟ್ಟುಕೊಂಡಿದ್ದು, ಈಗಾಗಲೇ ಡೆವಿಲ್ ಜಪ ಮಾಡಲು ಆರಂಭಿಸಿದ್ದಾರೆ.